ಯಾಕೆ ಒಂದು ವರ್ಷದ ಮೇಲಿನ ಮಗು ಊಟ ಮಾಡಲ್ಲ ಅಂತ ಅಂದರೆ, ಫಸ್ಟ್ ಹುಟ್ಟಿನಿಂದ ಆರು ತಿಂಗಳ ತನಕ ಮಗು ಏನು ಮಾಡುತ್ತೆ? ಜ ಬರೀ ಎದೆ ಹಾಲು ಕುಡಿತಾ ಇರುತ್ತೆ, ಮಲಗ್ತಾ ಇರುತ್ತೆ ಮತ್ತು ಆಟ ಆಡ್ತಾ ಇರುತ್ತೆ. ಸೊ ಆರು ತಿಂಗಳು ಆದಮೇಲೆ ಒಂದು ವರ್ಷದ ತನಕನೂ ಮಗು ಏನು ಮಾಡ್ತಾ ಇರುತ್ತೆ ಅಂದರೆ, ಎಲ್ಲ ಹೊಸ ಹೊಸ ಫುಡ್ಸ್ನ ಇಂಟ್ರಡ್ಯೂಸ್ ಮಾಡ್ತಾ ಇರ್ತೀರ, ಅದನ್ನು ಎಕ್ಸೈಟಾಗಿ ತಿಂತಾ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಆಟ ಆಡ್ತಾ ಇರುತ್ತೆ. ಸೊ ಆವಾಗ ಮಗು ಚೆನ್ನಾಗಿ ಊಟ ಮಾಡ್ತಾ ಇರುತ್ತೆ. ಒಂದು ವರ್ಷ ಆದಮೇಲೆ ಏನಾಗುತ್ತೆ ಅಂದರೆ, ಮಗು ನಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಒನ್ಸ್ ನಡೆಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಅವರು ಜಗತ್ತನ್ನ ಎಕ್ಸ್ಪ್ಲೋರ್ ಮಾಡಬೇಕು, ಜನ ಜೊತೆ ಮಾತಾಡಬೇಕು, ಇಂಟ್ರ್ಯಾಕ್ಟ್ ಮಾಡಬೇಕು, ಸ್ಕಿಲ್ಸ್ನ ಡೆವಲಪ್ ಮಾಡ್ಕೋಬೇಕು. ಸೊ ಹಾಗಾಗಿ ಹುಟ್ಟಿನಿಂದ ಒಂದು ವರ್ಷದ ತನಕ ವೆಯ್ಟ್ ಡಬಲ್ ಮತ್ತು ತ್ರಿಬಲ್ ಆಗ್ತಾ ಇರುತ್ತೆ. ಅದಾದಮೇಲಿಂದ ಒಂದು ವರ್ಷಕ್ಕೆ ಜಸ್ಟ್ ಒಂದರಿಂದ ಎರಡು ಕೆ ಜಿ ಅಷ್ಟೇ ರೈಸ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ಊಟದ ರಿಕ್ವೈರ್ಮೆಂಟ್ ತುಂಬಾ ಕಡಿಮೆ ಆಗಿಬಿಟ್ಟು ಹೊರಗಡೆ ಎನ್ವಿರಾನ್ಮೆಂಟ್ ಜೊತೆಗೆ ಎಕ್ಸ್ಪ್ಲೋರ್ ಆಗಿ ಆ್ಯಕ್ಟಿವ್ ಆಗಿರಬೇಕು, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ. ಮತ್ತು ಊಟದ ಕಡೆ ಅಷ್ಟೊಂದು ಲಕ್ಷ್ಯ ಇರಲ್ಲ. ಫಿಫ್ಟಿ ಪರ್ಸೆಂಟ್ ಊಟ, ಫಿಫ್ಟಿ ಪರ್ಸೆಂಟ್ ಆಟ ಅಷ್ಟೇ ಆಗಿರುತ್ತೆ. ಸೊ ನೀವು ಯಾವಾಗ ವರಿ ಮಾಡ್ಕೋಬೇಕು ಅಂದರೆ, ಮಗು ಊಟ ಮಾಡಿಲ್ಲ, ವೆಯ್ಟ್ ಕಡಿಮೆ ಆಗಿದೆ, ಮಾಲ್ ನರಿಶ್ ಆಗಿದೆ, ಆ್ಯಕ್ಟಿವ್ ಇಲ್ಲ, ಡಲ್ ಆಗಿದೆ, ತುಂಬ ಅದರಿಂದ ತುಂಬ ಕಾಯಿಲೆಗಳು ಬರ್ತಾ ಇದೆ ಅಂದರೆ ನೀವು ವರಿ ಪಡಬೇಕು. ಅದರ್ವೈಸ್ ಆ್ಯಕ್ಟಿವ್ ಆಗಿದೆ, ಆಟ ಆಟ ಆಡ್ತಿದೆ ಅಂದರೆ ದಯವಿಟ್ಟು ನೀವು ಊಟ ಮಾಡ್ತಿಲ್ಲ ಅಂತ ಮನಸ್ಸಿಂದ ತೆಗೆದ್ಬಿಡಿ.